ಹೆಚ್ಚು ಪೂಜೆ ಮಾಡುವವರು ಏಕೆ ಹೆಚ್ಚು ಕಷ್ಟ ಅನುಭವಿಸುತ್ತಾರೆ? ಧಾರ್ಮಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ವ್ಯಕ್ತಿಯೇ ಅತಿ ಹೆಚ್ಚು ದುಃಖದಲ್ಲಿ ತಲ್ಲೀನರಾಗಿರುತ್ತಾನೆ. ಆದರೆ ನಾಸ್ತಿಕ ವ್ಯಕ್ತಿ ಯಾವ ದೇವರನ್ನೂ ನಂಬುವುದಿಲ್ಲ, ಪೂಜೆ ಮಾಡುವುದಿಲ್ಲ, ದೇವಾಲಯಗಳಿಗೆ ಹೋಗುವುದಿಲ್ಲವೋ ಆ ವ್ಯಕ್ತಿ ಅತ್ಯಂತ ಖುಷಿಯಾಗಿ ಇರುತ್ತಾನೆ. ಇದನ್ನೆಲ್ಲ ನೋಡಿದಾಗ ಕೆಲವೊಮ್ಮೆ ದೇವರೇ ತಪ್ಪು ಅಂತ ಅನಿಸ್ಬಿಡುತ್ತೆ, ದೇವರ ನ್ಯಾಯವೇ ತಪ್ಪು ಅಂತ ಅನಿಸುತ್ತೆ. ಇದು ಪ್ರತಿಯೊಬ್ಬರಿಗೂ ಅನುಭವವಾಗುವ ವಿಷಯವೇ ಆಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇದರ ಹಿಂದಿನ ಕಾರಣವನ್ನ ತಿಳಿಯೋಣ. ಇದರ ಉತ್ತರವನ್ನು ಭಗವಂತನಾದ ಶ್ರೀಕೃಷ್ಣನು ಶ್ರೀಮದ್ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೆಚ್ಚಾಗಿ ಪೂಜೆ ಮಾಡುವ ಜನರು ಏಕೆ ಕಷ್ಟದಲ್ಲಿ ಕಂಗೆಟ್ಟವರಾಗಿ ಇರುತ್ತಾರೆ ಎಂದು. ದ್ವಾಪರ ಯುಗದಲ್ಲಿ ಅರ್ಜುನ ಮತ್ತು ಶ್ರೀಕೃಷ್ಣ ಸಂಭಾಷಣೆಯಲ್ಲಿ ಅರ್ಜುನನು ಶ್ರೀಕೃಷ್ಣನಿಗೆ ಕೇಳಿದನು, ಹೇ ಮಾಧವ, ಹೆಚ್ಚಾಗಿ ಪೂಜೆ ಮಾಡುವ ಜನರು ಕಷ್ಟದಲ್ಲಿ ಕಂಗೆಟ್ಟವರಾಗಿದ್ದಾರೆ, ಇದರ ಹಿಂದಿರುವ ಕಾರಣವೇನು ಮಾಧವ ಎಂದು ಅರ್ಜುನ ಕೇಳುತ್ತಾನೆ. ದೇವರನ್ನು ಪೂಜಿಸುವುದಿಲ್ಲ, ದೇವರನ್ನು ಸ್ಮರಿಸುವುದಿಲ್ಲ ಮತ್ತು ಯಾವಾಗಲೂ ತಪ್ಪು ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುತ್ತಾರೆ ಅಲ್ಲವಾ, ಅವರು ಅತ್ಯಂತ ಸುಖವಾಗಿರುವವರನ್ನು ಸಂತೋಷವಾಗಿರುವುದನ್ನು ನಾನು ನೋಡಿದ್ದೇನೆ. ದಯವಿಟ್ಟು ಇದರ ಹಿಂದಿರುವ ರಹಸ್ಯವನ್ನು ನನಗೆ ವಿವರಿಸಿ ಸ್ವಾಮಿ ಎಂದು ಅರ್ಜುನನು ಶ್ರೀಕೃಷ್ಣನಿಗೆ ಕೇಳುತ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಒಂದು ಚಿಕ್ಕ ಕಥೆಯ ಮೂಲಕ ಉತ್ತರವನ್ನ ನೀಡುತ್ತಾರೆ. ಆ ಚಿಕ್ಕ ಕಥೆಯ ವಿವರಣೆಯನ್ನ, ವಿಷಯವನ್ನ ನಾವು ಇಲ್ಲಿ ನೋಡೋಣ. ಒಬ್ಬ ಗುರುವಿಗೆ ಇಬ್ಬರು ಶಿಷ್ಯರು ಇದ್ದರು. ಇಬ್ಬರೂ ಜಾಣರಾಗಿದ್ದರು. ಒಬ್ಬನು ದೇವರನ್ನು ನಂಬುತ್ತಾ ಇದ್ದನು, ಇನ್ನೊಬ್ಬನು ದೇವರನ್ನು ನಂಬುತ್ತಿರಲಿಲ್ಲ, ನಾಸ್ತಿಕನಾಗಿದ್ದನು. ಇಬ್ಬರೂ ತಮ್ಮ ಜೀವನವನ್ನ ವಿಭಿನ್ನ ರೀತಿಯಲ್ಲಿ ನಡೆಸುತ್ತಾ ಇದ್ದರು. ಒಬ್ಬನು ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಒಬ್ಬನು ಅದರಿಂದ ದೂರವಿದ್ದನು. ಒಬ್ಬನು ದೇವರ ಕತೆ ಇರುವ ಎಲ್ಲಾ ಕಡೆ ಹೋಗುತ್ತಾನೆ, ಪೂಜೆ ಮಾಡುತ್ತಾನೆ. ಇನ್ನೊಬ್ಬ ಶಿಷ್ಯ ಇವುಗಳಿಂದ ಬಲು ದೂರ ಇರುತ್ತಾನೆ. ಆ ಶಿಷ್ಯನು ಬೇರೆ ಬೇರೆ ದುಷ್ಟ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುತ್ತಾನೆ. ಒಂದು ದಿನ ಆ ಕೆಟ್ಟ ಶಿಷ್ಯನು ಅಹಂಕಾರದಿಂದ ಅಹಮತದಿಂದ ಮಾತನಾಡುತ್ತಾ ಹೋಗುತ್ತಿದ್ದಾಗ ಅವನಿಗೆ ಹಣದಿಂದ ತುಂಬಿದ ಚೀಲ ಸಿಗುತ್ತದೆ. ಅವನ ಸಂತೋಷ ಮಿತಿ ಮೀರಿತು. ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅದೇ ಸಮಯದಲ್ಲಿ ಇನ್ನೊಬ್ಬ ಸಜ್ಜನ ಶಿಷ್ಯನು ಅದೇ ದಾರಿಯಲ್ಲಿ ಭಜನೆ ಮಾಡುತ್ತಾ ಹೋಗುತ್ತಿದ್ದಾಗ ಅವನ ಕಾಲಿಗೆ ದೊಡ್ಡ ಮುಳ್ಳು ಚುಚ್ಚುತ್ತದೆ. ರಕ್ತ ಬರುವುದಕ್ಕೆ ಪ್ರಾರಂಭವಾಗುತ್ತದೆ. ಆ ಶಿಷ್ಯ ಅಲ್ಲಿಗೆ ಬರುತ್ತಾನೆ. ಅವನಿಗೆ ಹೇಳುತ್ತಾನೆ, ನೀನು ದೇವರನ್ನೇ ಆರಾಧಿಸುತ್ತಿಲ್ಲ, ಯಾವಾಗಲೂ ದೇವರನ್ನೇ ನೆನೆಯುತ್ತಿಲ್ಲ. ದೇವರು ನಿನಗೆ ಏನು ಮಾಡಿದ ನೋಡು, ನಿನಗೆ ಮುಳ್ಳು ಚುಚ್ಚಿದೆ. ದೇವರು ನಿನಗೆ ಮುಳ್ಳನ್ನು ಚುಚ್ಚಿಸಿದ್ದಾನೆ. ನಾನು ನೋಡು, ನಾನು ದೇವರನ್ನು ಪೂಜಿಸುತ್ತಿಲ್ಲ. ನಾನು ಎಂದೂ ದೇವರ ಸನ್ನಿಧಿಗೆ ಹೋಗಿಲ್ಲ. ನನ್ನ ಮನೆಯಲ್ಲಿ ದೇವರ ಮಂಟಪ ಕೂಡ ಇಲ್ಲ. ಸತ್ಯನಾರಾಯಣ ಪೂಜೆ ಮಾಡಲಿಲ್ಲ. ಅದನ್ನು ನಾನು ನೋಡಿಯೂ ಇಲ್ಲ. ಎಷ್ಟು ಸಂಪತ್ತು ಹೊಂದಿದ್ದೇನೆ ನೋಡು ಇಲ್ಲಿ ಎಂದು ಹೇಳುತ್ತಾನೆ. ಈ ಮಾತನ್ನು ಕೇಳಿ ಆ ಸಜ್ಜನ ಶಿಷ್ಯನಿಗೆ ನಿಜ ಅಂತ ಅನಿಸೋದಿಕ್ಕೆ ಶುರುವಾಗುತ್ತದೆ. ಇದನ್ನು ಗುರುಗಳ ಬಳಿ ಕೇಳುತ್ತಾನೆ. ಗುರುಗಳು ನಗುತ್ತಾ ಹೇಳಿದರು, ದೇವರು ಏನು ಮಾಡಿದರೂ ಅದು ಎಲ್ಲ ಒಳ್ಳೆಯದೇ ಆಗಿರುತ್ತದೆ ಕಂದ. ದೇವರು ಅವರವರ ಕರ್ಮಕ್ಕೆ ತಕ್ಕಂತೆ ಫಲ ಕೊಡುವರು. ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡು ಕಂದ. ದೇವರು ನಿನಗೆ ದೇವರು ನಿನ್ನ ಕಾಲಿಗೆ ಮುಳ್ಳು ಮಾತ್ರ ಚುಚ್ಚಿಸಿದ್ದಾರೆ. ಆದರೆ ನೀನು ಇವತ್ತು ಸಾಯಬೇಕಿತ್ತು. ನೀನು ಮಾಡಿದ ಪೂಜೆ ಪುನಸ್ಕಾರಗಳಿಂದಲೇ ಅದು ನಿನ್ನನ್ನು ಕಾಪಾಡಿದೆ. ನೀನು ಹೋದ ಜನ್ಮದಲ್ಲಿ ತುಂಬಾ ಪಾಪ ಮಾಡಿದೆ. ಆದರೆ ಈ ಜನ್ಮದ ಪೂಜೆ ಪುನಸ್ಕಾರಗಳೇ ನಿನ್ನನ್ನು ಕಾಪಾಡಿತು. ಅವನಿಗೇಕೆ ಸಂಪತ್ತು ಬಂದಿದೆ ಎಂದರೆ ಅವನು ಹೋದ ಜನ್ಮದಲ್ಲಿ ಒಬ್ಬ ಸಂತನಾಗಿದ್ದ, ಸಾಧು ಆಗಿದ್ದ. ಕೋಟಿ ಕೋಟಿ ಹಣ ಹೊಂದಬೇಕಾಗಿದ್ದ ಅವನು ಈ ಜನ್ಮದಲ್ಲಿ ಅವನು ಯಾವುದೋ ಒಳ್ಳೆಯ ಕೆಲಸ ಮಾಡಿದ. ಆದ್ದರಿಂದ ಹಿಂದಿನ ಜನ್ಮದ ಫಲದ ಪ್ರಕಾರ ಕೋಟಿ ಕೋಟಿ ಹಣದ ಬದಲಿಗೆ ಸಣ್ಣ ಮೊತ್ತದ ಹಣ ಮಾತ್ರ ಅವನಿಗೆ ಸಿಕ್ಕಿದೆ. ದೇವರನ್ನು ತಪ್ಪು ಎಂದು ಹೇಳುವುದನ್ನ ನಿಲ್ಲಿಸಿ, ತಪ್ಪು ಕೆಲಸ ನಿಲ್ಲಿಸಿ, ಪ್ರಸ್ತುತ ಸಮಯದ ಸದುಪಯೋಗ ಮಾಡಿ, ಭವಿಷ್ಯತ್ ಸ್ವತಃ ಉತ್ತಮವಾಗುತ್ತದೆ. ಈ ರೀತಿಯಾಗಿ ಅವನ ಅವನ ಕಣ್ಣು ತೆರೆದವು. ಅವನು ಮತ್ತೆ ಪೂಜೆ ಪುನಸ್ಕಾರಗಳತ್ತ ಮಾಡಲಾರಂಭಿಸಿದನು. ಫ್ರೆಂಡ್ಸ್, ನಿಮಗೆ ಈ ಎಲ್ಲ ಕತೆ ಅರ್ಥ ಆಯ್ತು ಅಂತ ನಾನು ಅಂದ್ಕೊಳ್ಳುತ್ತಿದ್ದೀನಿ. ಈ ವಿಡಿಯೋ ಒಂದು ಇನ್ಫಾರ್ಮೇಟಿವ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಂತಹ ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಪ್ರೋತ್ಸಾಹ ಕೊಡಿ.